ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ನಿರ್ಮಾಣಕ್ಕೆ ಸಚಿವ ಸಂಪುಟದಲ್ಲಿ ಆಡಳಿತಾತ್ಮಕ ಒಪ್ಪಿಗೆ. ಶಿಡ್ಲಘಟ್ಟ ತಾಲೂಕಿನ ಹನುಮಂತಪುರ ಗ್ರಾಮದ ಬಳಿ ನಿರ್ಮಿಸಲು ಉದ್ದೇಶಿಸಿರುವ ಸುಮಾರು ಇನ್ನೂರು ಕೋಟಿ ರೂಪಾಯಿ ವೆಚ್ಚದ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ನಿರ್ಮಾಣಕ್ಕೆ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಆಡಳಿತಾತ್ಮಕ ಅನುಮೋದನೆ ನೀಡಿದ್ದು, ಆ ಮೂಲಕ ರೇಷ್ಮೆ ಬೆಳೆಗಾರರು ಹಾಗೂ ರೀಲರ್ಸ್ಗಳ ದಶಕಗಳ ಕನಸು ನನಸಾಗುವ ಕಾಲ ಹತ್ತಿರವಾಗಿದೆ. ಭಾರತ ದೇಶದಲ್ಲಿ ಅತಿ ಹೆಚ್ಚು ರೇಷ್ಮೆ ವಹಿವಾಟು ನಡೆಯುವ ರೇಷ್ಮೆಗೂಡು ಮಾರುಕಟ್ಟೆಗಳಲ್ಲಿ ಶಿಡ್ಲಘಟ್ಟ ರೇಷ್ಮೆಗೂಡು ಮಾರುಕಟ್ಟೆ ಮುಂಚೂಣಿಯಲ್ಲಿದೆ. ನಿತ್ಯ ಇಲ್ಲಿ ಹತ್ತಾರು ಟನ್ನಷ್ಟು ರೇಷ್ಮೆಗೂಡು ವಹಿವಾಟು ನಡೆಯುತ್ತದೆ. ಸಾವಿರಾರು ಕೆಜಿ ರೇಷ್ಮೆ ನೂಲು ಬಿಚ್ಚಣಿಕೆಯಾಗುತ್ತದೆ. ಸಾವಿರಾರು ಕುಟುಂಬಗಳು ರೇಷ್ಮೆ ಕೃಷಿ ಹಾಗೂ ರೇಷ್ಮೆ ಉದ್ಯಮವನ್ನು ತೊಡಗಿಸಿಕೊಂಡಿದ್ದು, ಅತ್ಯುತ್ತಮ ಗುಣಮಟ್ಟದ ರೇಷ್ಮೆಗೂಡು ಹಾಗೂ ರೇಷ್ಮೆ ನೂಲು ಉತ್ಪಾದನೆಯಾಗುವ ಕಾರಣಕ್ಕೆ ಸಿಲ್ಕ್ ಸಿಟಿ, ರೇಷ್ಮೆ ನಗರಿ ಎಂದೆಲ್ಲ ನಾಮಧೇಯಗಳು ಶಿಡ್ಲಘಟ್ಟ ನಗರಕ್ಕಿವೆ. ಇಷ್ಟೆಲ್ಲ ಪ್ರಸಿದ್ಧಿಯಾದ ರೇಷ್ಮೆ ನಗರಿಯಲ್ಲಿ ಸುಮಾರು ಇನ್ನೂರು ಕೋಟಿ ರು ವೆಚ್ಚದಲ್ಲಿ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ನಿರ್ಮಾಣ ಮಾಡಲು ರಾಜ್ಯ ಸರ್ಕಾರವು ಸಂಪುಟ ಸಭೆಯಲ್ಲಿ ಆಡಳಿತಾತ್ಮಕ ಅನುಮೋದನೆ ನೀಡಿದ್ದು, ರೈತರು ಹಾಗೂ ರೀಲರ್ಗಳಲ್ಲಿ ಆಶಾಕಿರಣ ಮೂಡಿದೆ. ಶಿಡ್ಲಘಟ್ಟ ನಗರ ಹೊರವಲಯದ ದಿಬ್ಬೂರಹಳ್ಳಿ ರಸ್ತೆಯ ಹನುಮಂತಪುರ ಗೇಟ್ ಬಳಿ ಸುಮಾರು ಒಂಬತ್ತು ಪಾಯಿಂಟ್ ಐದು ಎಕರೆ ಜಮೀನು ರೇಷ್ಮೆಗೂಡು ಮಾರುಕಟ್ಟೆಗೆ ಎಂದೇ ಮೀಸಲಿಟ್ಟಿದ್ದು, ಅಲ್ಲಿ ಸಕಲ ಸೌಲಭ್ಯವುಳ್ಳ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ನಿರ್ಮಾಣವಾಗಲಿದೆ. ಇನ್ನು ಇನ್ನು ಇನ್ನೂರು ಕೋಟಿ ರು ವೆಚ್ಚದ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆಯನ್ನು ಮೂರು ವರ್ಷದ ಒಳಗೆ ನಿರ್ಮಿಸಲು ಸರ್ಕಾರ ಸೂಚಿಸಿದ್ದು, ಸರ್ಕಾರದ ಆದೇಶದಂತೆ ಮುಂದಿನ ತಿಂಗಳು ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆಗೆ ಭೂಮಿ ಪೂಜೆ ನಡೆಯಲಿದೆ. ಎಲ್ಲ ಅಂದುಕೊಂಡಂತೆ ಆದಲ್ಲಿ ಮೂರು ವರ್ಷದ ಒಳಗೆ ಭವ್ಯವಾದ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ನಿರ್ಮಾಣವಾಗಲಿದ್ದು, ರೈತರ ದಶಕಗಳ ಕನಸು ನನಸಾಗಲಿದೆ. ಇನ್ನು ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ನಿರ್ಮಾಣದಿಂದ ಒಂದು ಕಡೆ ರೈತರು ಹಾಗೂ ರೀಲರ್ಸ್ಗಳಿಗೆ ಎಲ್ಲಾ ಮೂಲಭೂತ ಸೌಲಭ್ಯಗಳು ಮಾರುಕಟ್ಟೆಯಲ್ಲಿ ಸಿಗಲಿವೆ.
ಅಂತಾರಾಷ್ಟ್ರೀಯ ಮಟ್ಟದ ಮಾರುಕಟ್ಟೆ ಆಗಬೇಕು ಅಂತ ಹೇಳಿ ನಾವು ಕಳೆದ ನಮ್ಮ ಸರ್ಕಾರ ಬಂದ ಅವಧಿಯಲ್ಲಿ ಎಪ್ಪತ್ತೈದು ಕೋಟಿಯನ್ನು ನಿಗದಿ ಮಾಡಿ ಇಲ್ಲಿ ಹೈಟೆಕ್ ಮಾರ್ಕೆಟ್ ಆಗಬೇಕು ಅಂತ ಮಾಡಿದ್ವಿ. ಕಡೆಗೆ ಎರಡು ಹಂತದಲ್ಲಿ ಆಗಬೇಕು ಅಂತಕ್ಕಂಥದ್ದಾಯಿತು. ಇನ್ನೂರು ಕೋಟಿಗಳಿಗೆ ಮಾಡಬೇಕು ಅಂತಕ್ಕಂಥ ಆದಾಗ ನಾವು ಇಲ್ಲಿ ಜಾಗ ಹುಡುಕುವಂಥ ಸಂದರ್ಭದಲ್ಲಿ ಬೇರೆ ಬೇರೆ ಸ್ಥಳ ನಿಗದಿ ಆಗುವಂಥದ್ದು ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರು ರವಿಕುಮಾರ್ ಅವರು, ಅಣ್ಣ ನಾನು ಹತ್ರದಲ್ಲೇ ಜಾಗ ಕೊಡಿಸ್ತೀನಿ ಅಂತ ಹೇಳಿ ಇದೇ ಹನುಮಂತಪುರನ ಹನುಮಂತಪುರ ಭಾಗದಲ್ಲಿ ಸುಮಾರು ಹದಿಮೂರುವರೆ ಎಕರೆ ಹದಿನಾಲ್ಕು ಎಕರೆ ಜಮೀನನ್ನ ಅಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ನಿವಾರಣೆ ಮಾಡಿ ಒಳ್ಳೆಯ ಜಾಗವನ್ನು ಕೊಡಿಸುವಂತ ಕೆಲಸ ಮಾಡಿದ್ರು. ನನ್ನ ಮೇಲೆ ಹೆಚ್ಚು ಜವಾಬ್ದಾರಿ ಆಯಿತು. ಜಾಗ ಬಂದ ಮೇಲೆ ಅದಕ್ಕೆ ಮಂಜೂರಾತಿ ಕೊಡಿಸ್ಬೇಕು ಅಂತಕ್ಕಂಥದ್ದು. ಕಡೆಗೆ ಎರಡು ಸ್ಟೇಜು ಏನು ಎರಡು ಹಂತದ ಕಾಮಗಾರಿಯನ್ನ ಇನ್ನೂರು ಕೋಟಿಗೆ ನಾವು ಒಂದೇ ಸತಿ ಅದಕ್ಕೆ ಮಂಜೂರಾತಿ ಕೊಡಿಸುವಂತ ಕೆಲಸ ಮಾಡಿ ನಾವು ಅದನ್ನ ಟೆಂಡರ್ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ವಿ. ಈ ವರ್ಷ ಅದಕ್ಕೆ ಅನುದಾನ ಮತ್ತೆ ಇನ್ನ ನೂರ ಇಪ್ಪತ್ತೈದು ಕೋಟಿಯನ್ನ ಬಜೆಟ್ ಅಲ್ಲಿ ಮತ್ತೆ ಘೋಷಣೆ ಮಾಡಿದ್ದಾರೆ. ಒಟ್ಟು ಇನ್ನೂರು ಕೋಟಿಯಲ್ಲಿ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಮುಕ್ತಾಯ ಆಗಿದೆ. ಬಹುಶಃ ಮುಂದಿನ ತಿಂಗಳು ನಾವಿಲ್ಲಿ ಅದೇ ಜಾಗದಲ್ಲಿ ದೊಡ್ಡ ಒಂದು ಸಮಾರಂಭ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಕರೆಸಿ ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.